ಹೊನ್ನಾವರ ಪಟ್ಟಣದ ಬಸ್ ನಿಲ್ದಾಣದ ಹೊರಗಡೆ ಮಧ್ಯ ರಸ್ತೆಯಲ್ಲಿ ಕಾರು ನಿಲ್ಲಿಸಿದ ಪರಿಣಾಮ ಸುಮಾರು ಅರ್ಧ ಗಂಟೆಗೂ ಅಧಿಕ ಕಾಲ ಸಾರ್ವಜನಿಕರು ಪರದಾಡಿದರು. ಹೊನ್ನಾವರ ಪಟ್ಟಣದ ಬಸ್ ನಿಲ್ದಾಣದ ಒಳಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದ ಶಕ್ತಿ ಯೋಜನೆಯ ಸಂಭ್ರಮಾಚರಣೆ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಆಗಮಿಸಿದ್ದರು. ಅದರಲ್ಲಿ ಪಾಲ್ಗೊಂಡಿದ್ದ ಕಾಂಗ್ರೆಸ್ ಮುಖಂಡ ಬಾಲಚಂದ್ರ ನಾಯ್ಕ್ ತನ್ನ ಕಾರನ್ನು ರಸ್ತೆಯ ಮಧ್ಯದಲ್ಲಿ ನಿಲ್ಲಿಸಿ ಬಿಟ್ಟಿದ್ದಾನೆ. ಬಸ್ ನಿಲ್ದಾಣದಿಂದ ಹೊರಡುವ ಬಸ್ ಮತ್ತು ಹೊರಗಡೆಯಿಂದ ಬಂದಿರುವ ಬಸ್ ಒಟ್ಟಿಗೆ ಸೇರಿ ಮುಖಂಡನ ಕಾರ್ ರಸ್ತೆಯಲ್ಲಿ ನಿಂತಿರುವುದರಿಂದ ಅರ್ಧ ಗಂಟೆಗಿಂತ ಹೆಚ್ಚು ಟ್ರಾಫಿಕ್ ಜಾಮ್ ಆಗಿದೆ. ಬೈಕ್, ಕಾರ್, ರಿಕ್ಷಾ ಇನ್ನಿತರೆ ವಾಹನ ರಸ್ತೆಯಲ್ಲಿ ನಿಲ್ಲುವಂತಾಗಿತ್ತು. ಪಂಚ ಗ್ಯಾರಂಟಿಯಲ್ಲಿ ಒಂದಾದ ಶಕ್ತಿ ಯೋಜನೆಯ ಸಂಭ್ರಮಾಚರಣೆಗೆ ಬಂದಿರುವ ಕಾಂಗ್ರೆಸ್ ಮುಖಂಡನಿಗೆ ನಡು ರಸ್ತೆ ಪಾರ್ಕಿಂಗ್ ಕಂಡಂತೆ ಕಂಡಿರಬೇಕು. ತಾನು ಮುಖಂಡ ಎನ್ನುವ ಉಮೇದಿನಲ್ಲಿ ಕಾರ್ ಅಲ್ಲೇ ನಿಲ್ಲಿಸಿ ಹೋಗಿದ್ದಾನೆ. ಯಾವ ರೀತಿ ಟ್ರಾಫಿಕ್ ನಿಯಮ ಪಾಲಿಸಿದರೂ ನಡೆಯುತ್ತದೆ ಎನ್ನುವ ಮುಖಂಡನ ಅಹಂನಿಂದ ಅರ್ಧ ಗಂಟೆಗಳ ಕಾಲ ಟ್ರಾಫಿಕ್ನಲ್ಲಿ ವಾಹನ ಸವಾರರು ಒದ್ದಾಡಿದರು. ಕಾಂಗ್ರೆಸ್ನವರ ಸಂಭ್ರಮಾಚರಣೆಗೆ ಬಂದ ಮುಖಂಡನ ಅವಾಂತರಕ್ಕೆ ಜನರು ಪರದಾಟ ಪಟ್ಟಿದ್ದು ಮಾತ್ರ ಸತ್ಯ. ಸ್ಥಳದಲ್ಲಿ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಲು ಪೊಲೀಸರು ಹರಸಾಹಸ ಪಟ್ಟರು. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸದೇ ಇದ್ದರೆ ವಾಹನ ಅಡ್ಡಗಟ್ಟಿ ಹಣ ಪಾವತಿ ಮಾಡುವವರೆಗೂ ಬಿಡದ ಪೊಲೀಸರು ರಸ್ತೆ ಮಧ್ಯೆ ವಾಹನ ಇಟ್ಟು ಟ್ರಾಫಿಕ್ ನಿಯಮ ಉಲ್ಲಂಘಿಸಿ ಸಮಸ್ಯೆ ಉಂಟು ಮಾಡಿದರೂ ಈ ಬಗ್ಗೆ ಪ್ರಕರಣ ದಾಖಲಿಸದೇ ಬಿಟ್ಟಿರುವುದು ಸಾರ್ವಜನಿಕರಿಂದ ಅಸಮಾಧಾನ ವ್ಯಕ್ತವಾಗಿದೆ.